2 ವರ್ಷ ಸರ್ ಸ್ಟಾರ್ಟ್ ಆಗಿ.
2 ವರ್ಷದಿಂದ ನಿಮ್ಗೆ ಬ್ಯಾಕ್ ಪೇನ್ ಐತೇನು ರೀ?
ಐತೆ.
ಓಕೆ ಸರ್, ಇದಕ್ಕೆಲ್ಲ ನೀವೆಲ್ಲ ಹಾಸ್ಪಿಟಲ್ ತೋರಿಸಿರಿ ಇವಾಗ?
ಹಾಸ್ಪಿಟಲ್ ಗಿಸ್ಪಿಟಲ್ ಎಲ್ಲ ತೋರ್ಸೋದು.
ತೋರಿಸಿರಿ, ಏನಂತ ಹೇಳ್ಯಾರ ಸರ್ ಅವ್ರು ನಿಮ್ಗೆ?
ಆಪ್ರೇಷನ್ ಮಾಡ್ಬೇಕು ಅಂತ ಹೇಳ.
ಹಾಂ ರೀ. ನೀವು ಆಪ್ರೇಷನ್ ಮಾಡಿಸಿದ್ರಿ?
ಇಲ್ಲ ಇಲ್ಲ.
ಇಲ್ಲಲ್ಲ. ಸೊ ಇವತ್ತು ನಮ್ಮ ಆಫೀಸ್ಗೆ ಬಂದಿರಿ ನೀವು, ನೋಡೋಣ ಸರ್. ಹಾಂ, ಬರ್ರಿ ಸರ್.
ಹಾಂ.
ಈ ಥರ ಮಷಿನ್ ಬರ್ತದೆ.
ಹ್ಞೂ.
ಈ ಥರ ಎರಡು ಬಾಕ್ಸ್, ಇದು ಕುಶನ್. ಓಕೆ ರೀ ಸರ್. ಇಷ್ಟು ನೀವು ಮನ್ಯಾಗ ಇಟ್ಟು ಬಿಟ್ರೆ ಡೈಲಿ ಪಂಚಕರ್ಮ ಮಾಡ್ಕೊಂತೀರಿ. ನೀವೇನು 10 ದಿನ ಮಾಡ್ಕೊಂಡ್ರಲ್ಲ, ಆ 10 ದಿನದ ನೀವು ಇಲ್ಲಿ 10 ವರ್ಷ ಅಲ್ಲ 50 ವರ್ಷ ಮಟನು ಮಾಡ್ಕೊಂತೀರಿ ಸರ್. ಮತ್ತು ತಗೋತೀರಿ ನಿಮ್ಮ ಸಲುವಾಗಿ, ನೀವು ಒಬ್ಬರ ಮಾಡ್ಕೋತೀರಿ,
ಇಲ್ಲ, ಮತ್ತೆ ಯಾರಿಗಾರು ಇದ್ರು ಮನ್ಯಾಗ.
ನಿಮ್ಮ ಮನ್ಯಾಗ ರೀ, ನಿಮ್ಮ ಮನೆಯವರಿಗೆ, ನಿಮ್ಮ ಅವ್ವಾರಿಗೆ, ಅಪ್ಪಾರಿಗೆ, ಅವ್ರಿಗೂ ಎಲ್ಲ ವಾಕಿಂಗ್ ಬೇಕಲ್ರಿ, ಹೌದೇನಿಲ್ರಿ?
ಹಾಂ.
ಇಷ್ಟು ಡೈಲಿ ಮಾಡ್ಕೊತ ಇದ್ದು ಬಿಟ್ರೆ BP, sugar, ಮೊಣಕಾಲು ನೋವು, ಬೆನ್ನು ನೋವು, ಯಾವ್ದನ ರೋಗ ಇಲ್ಲ ರೀ, ಎಲ್ಲನೂ ಕರೆಕ್ಟ್ ಬ್ಲಡ್ ಸರ್ಕ್ಯುಲೇಷನ್ ಮಾಡ್ಕೊಂತ ಬಂದು ಅದು ನಾರ್ಮಲೈಸ್ ಮಾಡಿ ಬಿಡ್ತದೆ ರೀ. ಹಾಸ್ಪಿಟಲ್ ಡಿಪೆಂಡೆನ್ಸಿ ಇರಂಗಿಲ್ಲ. ಓಕೆ ರೀ. ಭಾಳ ಈಸಿಯಾಗಿ ಯೂಸ್ ಮಾಡೋದು. ಇದು ಹಳೆ ಮಾಡಲ್, ಇದು ಹೊಸ ಮಾಡಲ್. ಇದ್ರಾಗ ಎರಡು ಸ್ಪೀಡ್ ಐತಿ, ಇದ್ರಾಗ ಒಂದು ಸ್ಪೀಡ್ ಐತಿ. ಓಕೆ ರೀ. ಒಂದು ಕಾಲು ಇಟ್ಟೆ ಸರ್.
ಸರ್, ತಮ್ಮ ಹೆಸರು ಏನು ಹೇಳಿದ್ರಿ? ನಿಮ್ಮ ಹೆಸರು?
ಬಸಣ್ಣ ಡೋಂಗ್ರಿ.
ಹಾಂ ಹಾಂ
ಓಕೆ, ಹೌದೇನು ಸರ್.
ಹಾಂ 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 ಒಂದು ಒಂದು ಎರಡು
ಇವಾಗ ನಿಮ್ಗೆ ಪೇನೆ ಯಾವ ಯಾವ ಟೈಮ್ ಬರ್ತೈತೆ ಸರ್ ಇದು?
ಇದು ಗಾಡಿ ಜಾಸ್ತಿ ಹೊತ್ತು ಕುಂತೆ ಅಂದ್ರೆ ಬರ್ತದೆ.
ಹಾಂ, ಮತ್ತೆ?
ಹೌದಾ?
ಜಾಸ್ತಿ ಹೊತ್ತು ನಿಂತೆ ಅಂದ್ರೆ ಬರ್ತದೆ.
ನಿಂತಿರೋದೇ ಬರ್ತೈತೆ. ಓಕೆ, ನಿಂತ್ರೆ ಕುಂತ್ರೆ ಭಾಳ ಬರ್ತೈತಿ.
ನಿಂತ್ರೆ ಕಡಿಮೆ, ಕುಂತ್ರೆ ಭಾಳ ಬರ್ತದೆ.
ಓಕೆ, ಅಂದ್ರೆ ನೀವು ಈಗ ಆಟೋ ಓಡಿಸ್ತೀರಲ್ಲ, ಮತ್ತೆ ಕುಂತ ಓಡಿಸ್ಬೇಕಲ್ಲ, ನೀವು ಆಪ್ಷನೇ ಇಲ್ಲ.
ಹಾಂ
ಈಗ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡೇವಿ, ಈಗ ನೋಡೋಣ ಸರ್ ಏನು ನಿಮ್ಗೆ ವ್ಯತ್ಯಾಸ ಕಂಡು ಬರ್ತೈತಿ.
ಈಗ ಸ್ವಲ್ಪ ವಾಕ್ ಮಾಡಿ ಬರ್ರಿ,
ಅದು ಸ್ವಲ್ಪ ಬೇರೆ ಟೈಪ್ ಆಗತ್ತಲ್ಲ.
ಜಸ್ಟ್ ಆ ಚೇರ್ ತನಕ ವಾಕ್ ಮಾಡ್ಬರ್ರಿ ಸರ್.
ಚಶ್ಮಾ ತೆಗೆದು ಬರ್ರಿ ಹಂಗ.
ಪೇಷಂಟ್ ಆಗತ್ತಿಗೆ ಪ್ರಾಬ್ಲಮ್ ಆಗುತ್ತೆ, ಡಾಕ್ಟರ್ ಕಡೆ ಓಡೋಗ್ತಾರೆ. ಇದು ಹಂಗಲ್ಲ, ಹೋಗಿ ಅವ್ರಿಗೆ ಮನವರಿಕೆ ಆಗಲ್ಲ, ಬರೋದಿಲ್ಲ. ನಮ್ಮ ಟೆಂಡೆನ್ಸಿ ಭಾಳ.
ಆ ಕಾಲಿಗೆ ಈ ಕಾಲಿಗೆ ವ್ಯತ್ಯಾಸ ಐತ್ರಿ?
ಹಾಂ, ಸರಿ.
ಹಗರ್ ಅಂತಾರಲ್ಲ ಈ ಕಾಲ
ಇದು ಹಗರ ಸರ್. ಸ್ವಲ್ಪ ನೋವು ಇದ್ರಾಗ ಕಮ್ಮಿ.
ನೋವು ಎದಕ್ಕೆ ಬರತೈತೆ ಅಂದ್ರೆ ರಕ್ತ ಅಡ್ಡಾಡವಲ್ತ, ಇದು ರಕ್ತ ಅಡ್ಡಾಡ್ಸತೈತಿ, ನೋವು ಕಡಿಮೆ ಆಕೈತಿ.
ಹೌದು. ಹಾಂ.
ಇಷ್ಟ.
ಅಂದ್ರೆ ರಕ್ತ ಎಲ್ಲಿ ನಿಂದಿರ್ತೈತಿ ಅಲ್ಲಿ ನಿಮ್ಗೆ ಪೇನ್ ಬರ್ತೈತಿ, ಸಿಂಪಲ್.
ವೀಲ್ ಜಾಮ್ ಆತಂದ್ರೆ ಹೌದಿಲ್ಲ, ಸೇಮ್ ಎಲ್ಲಿ
ಹ್ಞೂ.
ಈಗ ನೀವು ಪಂಚಕರ್ಮ ಮಾಡಿಸಿದ್ರೆ ಅಲ್ಲಿ ಏನು ಮಾಡಿದ್ರೆ ನಿಮ್ಗೆ?
ಹಾಂ. ಅದು ಇದು
ಮಸಾಜ್ ಮಾಡಿದ್ರೆ ಅದೆಲ್ಲ ಮಾಡಿದ್ರೆ, ಸೊ ಅವಾಗ ಅದು ಮಾಡಿದಾಗೆಲ್ಲ ನೋವು ಕಮ್ಮಿ ಅನಿಸ್ತಿಲ್ರಿ?
ಆರಾಮ ಅನಿಸುತ್ತೆ, ಆರಾಮ ಅನಿಸ್ತು.
ಸೊ ಯಾಕೆ ಅನಿಸ್ತು ನಿಮ್ಗೆ ಆರಾಮ ಅಂದ್ರೆ ಏನು? ಅಲ್ಲಿ ನಿಮ್ದು ರಕ್ತ ಸಂಚಾರ ಸರಿ ಆತ. ಯಾವಾಗ ಟ್ರಾಫಿಕ್ ಕ್ಲಿಯರ್ ಆಗ್ತೈತಿ ಅವಾಗ ಟ್ರಾಫಿಕ್ ಸ್ಮೂತ್ ಆಗಿ ಹೋಗ್ತೈತಿ, ಹೌದಲ್ರಿ?
ಹಾಂ.
ಎಸ್ ಸರ್, ಇವಾಗ ಎರಡು ಕಾಲ್ ಮಾಡಿದ್ರಲ್ಲ, ಇವಾಗ ನೋಡ್ರಿ ಸರ್ ಏನು ಅನ್ಸ್ತದೆ.
ಇಲ್ಲ, ಇದು ಇಲ್ಲಿ
ತಗೊಂಡು ಹೋಗ್ತೀನಿ.
ಹ್ಞೂ.
ಕಮ್ಮಿ
ಓಕೆ ರೀ.
ಕಾಲು ನೋವುದಂತರೂ ಕಮ್ಮಿ ಆಯ್ತು, ಕಮ್ಮಿ ಕಾಣ ಅನ್ಸಾತೈತಿ.
ಏನಾಯ್ತು ಸರ್?
ಇಲ್ಲೇ ಸ್ವಲ್ಪ.
ಕಾಲು ನೋವು ಕಮ್ಮಿ ಅನ್ಸಾದೈತಿ, ಹೌದಾ?
ಹಾಂ,
ಆಯ್ತು ಸರ್, ಈಗ ಬೇರೆ ಪೊಸಿಷನ್ ಮಾಡಿಸ್ತೇವೆ ನಿಮ್ಗೆ.
ಪರ್ಸ್ ಐತನ
ಕರ್ಸಿಪೈತಿ.
ಖರ್ಚು ಬರಲಿ.
ಇವಾಗ ಇದು ನೆಕ್ಸ್ಟ್ ಇನ್ನೊಂದು ಪೊಸಿಷನ್ ಸರ್. ಕೂಡ್ರಿ ಸರ್, ಈಗ ಆರಾಮ್ ರಿಲ್ಯಾಕ್ಸ್ ಆಗಿ ಕೂಡ್ರಿ.
ಬೆನ್ನು ಸೀದಾ
ಬೆನ್ನು ಹಿಂಗೆ ಸ್ಟ್ರೇಟ್, ಹಿಂಗೆ ಚೆಸ್ಟ್ ಹೊರಗೆ.
ಸಪೋರ್ಟ್ ತಗೋಬೇಕು.
ಎಸ್ ಸರ್, ಬೆನ್ನು ಹಚ್ಚಬೇಡ್ರಿ.
ಹಾಂ ಹಾಂ,
Yes sir.
ಮಾಡೋದ್ರಿಂದ ಸೀದಾ ನಿಮ್ಮ ಬೆನ್ನು ಹುರಿಗೆಲ್ಲ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ.
ಆಗಲೇ ಹೇಳಿದ್ರೆ ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಪ್ರಾಬ್ಲಮ್ ಐತೆ ಇದಕ್ಕೆ?
2 ವರ್ಷ.
2 ವರ್ಷ ಏನ್ರಿ?
ಚೆನ್ನಾಗಿ ಎಲ್ಲ ಕಡೆ ಹಾಗಾದಿಲ್ಲ ಎಲ್ಲ
ಹ್ಞೂ, ಕಾಲು ಉದ್ದು ಮಾಡಿರಿ ಸರ್.
ಹಾಂ, ಈಗ ಕರೆಕ್ಟ್ ಆಯ್ತು, ಈಗ ಕರೆಕ್ಟ್ ಆಯ್ತು.
ಇದೆಲ್ಲ ಅದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಸ್ಟೆಪ್ ಸ್ಟೆಪ್ ಇರ್ತಾವ, ಆ ಟೈಪ ಮಾಡ್ಬೇಕು.
ಈಗ ಎದ್ದೇಳ್ರಿ ಸರ್.
ಹ್ಮ್ ಹ್ಮ್
ಈಗ ನಡೆದು ನೋಡ್ರಿ ಸರ್.
ಯಾವತ್ತು ಮೇಲಾದ್ರ ಸಾಕು, 10 ಸ್ಟೆಪ್ ಬರ್ತಾರೆ.
ಈಗೇನಾದೈತೆ ಸರ್?
ಬರಬೇಕಾದ್ರೆ ಇತ್ತು ರೀ ನೋವು, ಈಗ ನೋವು ಇತ್ತು.
ಏನಿತ್ರಿ? ಎಷ್ಟು ನೋವಿತ್ತು?
ಇತ್ತು ರೀ ಸರ್.
ಭಾಳ ಐತೆ.
ಹಾಂ,
ಇವಾಗ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಆಯ್ತು ಸರ್?
ಒಂದು 90% ಕಮ್ಮಿ ಅನ್ಸಲ್ಲ.
Super sir. ಅದಂದ್ರೆ ಈ ಮಷಿನ್ ನೀವು ಡೈಲಿ ಮಾಡ್ತಾ ಇದ್ರಂದ್ರೆ 100% ನೀವು ಈ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಿ. ಇವಾಗ ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣಂತ್ರಿ ಸರ್.
ಖಾಲಿ ಈ ಕಡೆ ತಿರುಗು.
ಹಾಂ, ಹಂಗೆ ಇಟ್ಕೊರಿ ಸರ್.
ಹ್ಮ್
ಹಿಂಗೆ ಡೈಲಿ ನೀವು ಅರ್ಧ
ನೋವು ಆಕೈತಿ.
ಆಯ್ತು ಸರ್. ಇವತ್ತು ನೋಡ್ರಿ, ನೀವು ಕ್ರಾಸ್ ಮಕ್ಕೊಳಕ್ಕೆ ಏನು ಬರಂಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ,
ಎರಡು ಸೈಡ್ ಬರೋದಲ್ಲ, ಭಾಳ ಅಂದ್ರೆ ಒಂದು 5 ನಿಮಿಷ 10 ನಿಮಿಷ ಅಷ್ಟೇ.
ಅಂದ್ರೆ ಸ್ಟ್ರೇಟೇ ಮಲ್ಕೋಬೇಕು ನೀವು. ಹಿಂಗೆ ಒಂದ್ ಸೈಡ್ ಒಳಗೆ ಮಕ್ಕೊಳಕ್ ಬರಂಗಿಲ್ಲ.
ಸೀದಾ ಸ್ಟ್ರೇಟ, ಇಲ್ಲಾಂದ್ರೆ ಡಬ್.
ಓ, ಎರಡ ಆಪ್ಷನ್ ನಿಮ್ಗೆ.
ಹಾಂ,
ಡಬ್ ಮಲ್ಕೋಬೇಕು, ಇಲ್ಲಾಂದ್ರೆ ಉಲ್ಟಾ ಮಲ್ಕೋಬೇಕು.
ಹಿಂಗೆ ಸೈಡ್ ಅಂದ್ರೆ
ಸೈಡ್ ಮಲ್ಕೊಳಕ್ ಬರಂಗಿಲ್ಲ.
ಹೊರಗೆ ಬಂದೈತಲ್ಲ ಅದು ಮತ್ತೆ
5 ನಿಮಿಷ 10 ನಿಮಿಷ,
ಅದು ಮತ್ತೆ ಹೊರಗೆ ಬಂದೈತಲ್ಲ, ಸುಸ್ತದ ಅದ.
5 ನಿಮಿಷ 10 ನಿಮಿಷ ಮತ್ತೆ ನೋವು ಚಾಲು ಆಕೈತಿ.
ಹಾಂ ಹಾಂ.
ಈ ಟೈಪ್. ಓಕೆ ರೀ. ಎದ್ದೇಳಿ
ಇವಾಗ ನೆಕ್ಸ್ಟ್ ಇನ್ನೊಂದು ಪೊಸಿಷನ್ ತೋರ್ಸ. ಇವಾಗ ಇದು ನಿಮ್ಗೆ ಮೇನ್ ಬ್ಯಾಕ್ ಪೇನ್ ಏನಿದೆ ಅಲ್ಲ ಸರ್, ಮೇನ್ ಇದು.
ಈ ಕಡೆ.
ಈಗ ಕಾಲು ಈ ಕಡೆ ಮಾಡ್ರಿ ಸರ್, ಈ ಕಡೆ ಕಾಲು ಮಾಡ್ರಿ, ಈ ಕಡೆ ಹೊಡ್ರಿ ಸರ್. ಎಕ್ಸಾಕ್ಟ್ ಸೆಂಟರ್ಗೆ ನಿಮ್ಗೆ ಎಲ್ಲಿ ಬ್ಯಾಕ್ ಪೇನ್ ಇದೆಯಲ್ಲ ಆ ಮಷಿನ್ ಮೇಲೆ ಬರ್ಬೇಕ್ರಿ ಈಗ. ಓಕೆ, ಹಾಂ ಸರ್.
ಮಕ್ಕೊರಿ, ಕಾಲು ಸೀದಾ ಮಾಡಿ.
ಕಾಲು ಸೀದಾ ಮಾಡಿರಿ ಸರ್, ಎರಡು ಕಾಲು ಸೀದಾ ಮಾಡಿರಿ ಸರ್.
ಈ ಥರ ಆಟೋ ಓಡಿಸೋರು ಭಾಳ ಜನಕ್ಕೆ ಇದೆಲ್ಲ ಪ್ರಾಬ್ಲಮ್ ಐತೆ ಸರ್. ಎಲ್ಲಾರು ಏನಾಗೈತಿ, ಭಾಳ ಮಂದಿ ಏನ್ರಿ ಬರೀ ಮೆಡಿಸಿನ್ ಅದು ಇದೆಲ್ಲ ಟ್ರೈ ಮಾಡ್ತಾರ.
ಹೌದು, ಭಾಳ ಮಂದಿ ಇದೆ.
ಆದ್ರೆ ಅವ್ರಿಗೆ ಈ ಟೈಪ್ ವ್ಯವಸ್ಥೆ ಐತೆ ಅಂತ ಅನ್ನೋದು ಹುಬ್ಬಳ್ಳಿ ಒಳಗೆ ಯಾರ ಜನಕ್ಕೂ ಗೊತ್ತಿಲ್ಲ.
ಇದು ಆನ್ಲೈನ್ ನೋಡಿದ್ದೆ ರೀ ನಾ.
ಹಾ ಸರ್,
ಆದ್ರೆ ತರಸ್ಕೊಳಕ ನೋಡಾಕ ಹಿಂದೆ ಮುಂದೆ ಆಗ ಅಂದ್ರೆ ಟ್ರಯಲ್ ಮಾಡಿದ್ದಿಲ್ಲಲ್ಲ.
ಹೌದ್ರಿ, ಆನ್ಲೈನಲ್ಲಿ ಈ ಟೈಪ್ ಭಾಳ ಟೈಪ್ ಇದಾವ್ರಿ.
ಆಮೇಲೆ ತೊಗೊಂಬಂದ್ಮೇಲೆ ಹಂಗಿತ್ತು ಹಿಂಗಿತ್ತು ಅಂತ
ಡೂಪ್ಲಿಕೇಟ್ ಕೊಡ್ತಾರೆ.
ಹಾ, ಈಗ ನಮ್ದು ಮಷಿನ್ 6 ಕಾಪಿ ಅದಾವ್ರಿ.
ಇದು ಮಾಡ್ಲಾಕ. ಹಾಂ
ಎಷ್ಟ್ರಿ? 6 ಕಾಪಿ ಅದಾವ ಇಂಥ ಡೂಪ್ಲಿಕೇಟ್. ಇದು ನಮ್ದೇನು ಇದು ಮಷಿನ್ ಇದೆ ಅಲ್ಲ, ಇದು ಒರಿಜಿನಲ್ ಪೇಟೆಂಟೆಡ್ ಮತ್ತೆ 7 ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದೈತಿ.
ಹಾಂ
ಇದು ಒರಿಜಿನಲ್ ನಿಮ್ಗೆ ಬೇಕಂದ್ರೆ ನಮ್ಮ ಕಂಪ್ನಿ ಥ್ರೂನೇ ಬೈ ಮಾಡ್ಬೇಕು. ನೀವು ಹೊರಗಡೆ ಯಾರೇ ತೊಗೊಂಡ್ರೆ ಅಂದ್ರೆ ಅದ್ರ ರಿಸಲ್ಟ್ ಬರಂಗಿಲ್ಲ, ಅದಕ್ಕೆ ನಾವು ಜವಾಬ್ದಾರಿ ಇರಂಗಿಲ್ಲ. ಇದಕ್ಕೆ ನಾವು ಜವಾಬ್ದಾರಿ. ಈಗ ನಮ್ಮ ಕಂಪ್ನಿ ನೀವು ಬೈ ಮಾಡಿದ್ರ ಅಂದ್ರೆ ನಿಮ್ಗೆ ರಿಸಲ್ಟ್ ಕೊಡೋ ಜವಾಬ್ದಾರಿ ನಮ್ದು, ಅದು ಗ್ಯಾರಂಟಿ ಇರ್ತೈತೆ ರೀ.
ಸಮೀರ್ ಸರ್ ತಗೊಂಡಾರ, ಎದಕ್ಕೆ ತಗೊಂಡಾರ?
ಈಗ ಸಮೀರ್ ಸರ್ ಇದನ್ನ ನಿಮ್ ಕರ್ಕೊಂಬಂದಾರ ಅಂದ್ರೆ ಅವ್ರು ತಗೊಂಡಾರ ಆಲ್ರೆಡಿ. ಓಕೆ,
ಓಕೆ ರೀ.
ಎಸ್ ಸರ್, ಇವಾಗ ನೀವು ಮಲ್ಕೊಂಡು ಮಾಡಿದ್ರಲ್ಲ, ನೋಡೋಣ ಸರ್ ಏನು ವ್ಯತ್ಯಾಸ ಆಗ್ತೈತಂತ. ಸ್ಲೋಲಿ ಎದ್ದೇಳ್ರಿ. ಅವಾಗ ಹೇಳಿದ್ರಿ ನೀವು 90% ಕಮ್ಮಿ ಆಯ್ತು ಅಂತ ಹೇಳಿದ್ರಿ, ಜಸ್ಟ್ ಒಂದು 3 ಪೊಸಿಷನ್ ಮಾಡಿದ ಮೇಲೆ. ಎಸ್ ಸರ್, ಇವಾಗ ಏನ್ ಅನ್ಸತ್ತೆ ಸರ್ ನಿಮ್ಗೆ?
ಫುಲ್ ಫ್ರೀ ಅಂತ ಬಾಡಿ.
ಫುಲ್ ಫ್ರೀ ಅಂದ್ರೆ ಬಂದಾಗ ನೀವು ಸ್ವಲ್ಪ ಫೇಸಲ್ಲಿ ಇದು ಇತ್ತು, ಪೇನ್ ಇರೋದ್ರ ಸಂಬಂಧ ನಿಮ್ಮ ಫೇಸಲ್ಲಿ ಎಕ್ಸ್ಪ್ರೆಷನ್ ಬೇರೆನೇ ಇತ್ತು. ಭಾಳ ಅಂದ್ರೆ 2-2 ನಿಮಿಷ ನಾವು ಮಲಗಿಸಿದ್ವಿ, ಕೂಡ್ಸಿದ್ವಿ, ಇವೆಲ್ಲ ಮಾಡಿದ್ವಿ. ಇವಾಗ ನಿಮ್ಗೆ ಏನು ಅನ್ಸತ್ತೆ ಸರ್?
ಏ ಆರಾಮ್ ಅನ್ಸತ್ತದ, ಆರಾಮ್ ಅನ್ಸತ್ತದ.
ಎಷ್ಟು ಆರಾಮ ಅನ್ಸ ಸರ್? ನಾವೇನಾರ ನಿಮ್ಗೆ ಗುಳಿಗೆ ಕೊಟ್ವಿ, ಇಂಜೆಕ್ಷನ್ ಮಾಡಿದ್ವಿ, ಏನಾರ ಕುಡಿಯಕ್ಕೆ ಕೊಟ್ವಿ ಅಂದ್ರೆ ಇದೇನು ನ್ಯಾಚುರಲ್ ಆಗಿ ನೀವು ನಿಮ್ಮಲ್ಲಿರುವಂಥ ಹೆಲ್ತ್ ಪ್ರಾಬ್ಲಮ್ಸ್ ಏನೇ ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಸಿಯಾಟಿಕಾ ಪ್ರಾಬ್ಲಮ್ ಇರಲಿ, ಯಾವುದೇ ರೀತಿ ಬಾಡಿಯಲ್ಲಿ ಪೇನ್ ಇದ್ರೂ ಇದು ನಿಮ್ಗೆ ಗುಣ ಮಾಡ್ತೈತಿ ನ್ಯಾಚುರಲಿ ನೀವು ಯೂಸ್ ಮಾಡಿದ್ರಿ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಅಂದ್ರೆ ಡೈಲಿ ನಮ್ಗೆ ಎಕ್ಸಸೈಸ್ ಮಾಡಲೇಬೇಕು. ನಾವು ಹೆಂಗೆ 3 ಹೊತ್ತು ನಾವು ಊಟ ಮಾಡ್ತೇವಿ, ಹಂಗೆ ನಾವು ಅಟ್ಲೀಸ್ಟ್ ಒನ್ ಟೈಮರ್ ಎಕ್ಸಸೈಸ್ ಮಾಡ್ಬೇಕು.
ಮಾಡೋದು
ಸೊ ಅಂದ್ರೆ ಅಷ್ಟು ಇಂಪಾರ್ಟೆಂಟ್ ರೀ. ಅಂದ್ರೆ ಎಕ್ಸಸೈಸ್ ಮಾಡಿದ್ರೆ ಏನಾಕೈತಿ ರೀ? ಬ್ಲಡ್ ಸರ್ಕ್ಯುಲೇಷನ್ ಆಗ್ತೈತಿ. ಯೋಗ ಮಾಡಿದ್ರೆ ಏನಾಕೈತಿ?
blood circulation,
blood circulation ಆಕೈತಿ. ಸ್ವಿಮ್ಮಿಂಗ್ ಮಾಡಿದ್ರೆ, ಆಟ ಆಡಿದ್ರಿ ಅಂದ್ರೆ, ಹಾಂ.
blood circulation, blood circulation.
ಸೊ ಅದನ್ನು ಇವಾಗ 90%, 99% ಇವಾಗ ಯಾರಿಗೂ ಫಿಸಿಕಲ್ ಆಕ್ಟಿವ್ ಟೈಮೇ ಇಲ್ಲ.
ಟೈಮೇ ಇಲ್ಲ, ಟೈಮ್ ಇಲ್ಲ.
ಸೊ ಇದೊಂದು ಮಷೀನ್ ನೀವು ಮನೇಲಿ ಇಟ್ಕೊಂಡ್ಬಿಟ್ರೆ, ಈ ಟೈಪ್ ಮಷೀನ್ ನಿಮ್ಮ ಮನೇಲಿ ಇತ್ತಂದ್ರೆ ನೀವು ಡೈಲಿ ಇದನ್ನ ಮಾಡ್ಬೋದು. ಮತ್ತು ನೀವಲ್ಲದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೆಲ್ದಿ ಆಗಿರ್ಬೋದು, ರೋಗ ಬರದೇ ಇರೋಂಗೆ ಇದು ನಿಮ್ಗೆ ಲೈಫನ್ನು ನೋಡ್ಕೊಳತ್ತೆ. ಇದೊಂದು ಮಷಿನ್ ನಿಮಗೆ 20-25 ವರ್ಷ ಬರ್ತೈತಿ. Okay sir, okay, thank you sir.